ವಚನಕಾರ Amugidevayya. ಕಾಲ ಹನ್ನೆರಡನೆಯ ಶತಮಾನ. ಜನ್ಮಸ್ಥಳ ಮಹಾರಾಷ್ಟ್ರದ ಸೊಲ್ಲಾಪುರ. ಪತ್ನಿ ವಚನಕಾರ್ತಿ ವರದಾನಿ ಅಥವಾ ಅಮುಗೆ ರಾಯಮ್ಮ. ಅಂಕಿತನಾಮ ಸಿದ್ಧಸೋಮನಾಥ. ಕಾಯಕ ಬಟ್ಟೆ ನೇಯುವುದು. ಅಮುಗಿದೇವ ಕರ್ನಾಟಕದಲ್ಲಿ ಆಗಿಹೋದ ಹನ್ನೆರಡನೆಯ ಶತಮಾನದ ಶರಣರಲ್ಲಿ ಪ್ರಸಿದ್ಧರು. ಸ್ವಲ್ಪ ಹೆಚ್ಚು ಕಡಿಮೆ ಅದೇ ಕಾಲದಲ್ಲಿ ಇಬ್ಬರು ಅಥವಾ ಮೂರು ಅಮುಗಿದೇವ ಎಂಬ ಹೆಸರಿನವರು ಇದ್ದಿರಬೇಕೆಂದು ವಿದ್ವಾಂಸರ ಅಭಿಪ್ರಾಯ. ಒಬ್ಬರು ನೇಯ್ಗೆ ಕಾಯಕದವರು ನೇಕಾರರು, ಇನ್ನೊಬ್ಬರು ಕನ್ನಡಿ ಕಾಯಕದವರು, ಅಂದರೆ ಕ್ಷೌರದ ವೃತ್ತಿ ಮಾಡುತ್ತಿದ್ದವರು. ಆದರೆ ಸಿದ್ಧರಾಮರೊಡನೆ ಸಂಬಂಧವನ್ನು ಪಡೆದು ಪ್ರಸಿದ್ಧರಾದ ಅಮುಗಿದೇವ ನೇಯ್ಗೆ ಕಾಯಕದ ಅಮುಗಿದೇವರೇ ಎಂಬುದು ಕನ್ನಡ ಕೃತಿಗಳು ಮತ್ತು ಪ್ರಚಲಿತವಾಗಿರುವ ಕಥೆಗಳು ಏಕಕಂಠದಿಂದ ಹೇಳುತ್ತವೆ. ಇವರ ವಚನಗಳು ದಟ್ಟವಾದ ಕಾವ್ಯಾಂಶದಿಂದ ಕೂಡಿದೆ. ಸೋಮನಾಥಲಿಂಗ ಗ್ರಾಹಿ ಅಗ್ರಾಹಿ ಎರಡೂ ಆಗಿರುವುದನ್ನು ಹೇಳುವಾಗ, ಶರಣನ ಲಕ್ಷಣವನ್ನು ನಿರೂಪಿಸುವಾಗ ಕಾವ್ಯಮಯತೆ ತನಗೆ ತಾನೇ ವ್ಯಕ್ತಗೊಳ್ಳುತ್ತದೆ. ಸತಿಪತಿ ಭಾವವನ್ನು ಒಂದು ವಚನದಲ್ಲಿ ಸೊಗಸಾಗಿ ನಿರೂಪಿಸುವರು. ಜ್ಞಾನ ಕ್ರಿಯೆಗಳು ಭಕ್ತನಾದವನಿಗೆ ಅವಶ್ಯ ಬೇಕು ಎನ್ನುವರು. ಸಿದ್ಧ ಸೋಮನಾಥ ಅಂಕಿತದಲ್ಲಿ ಇವರು ರಚಿಸಿದ ಒಟ್ಟು ಮೂವತ್ತು ವಚನಗಳು ಉಪಲಬ್ಧವಾಗಿವೆ. ಅವುಗಳಲ್ಲಿ ಇವರ ಇಷ್ಟಲಿಂಗ ನಿಷ್ಠೆ, ಶರಣ ತತ್ವ ನಿರೂಪಣೆ ಕಂಡುಬರುತ್ತವೆ. ಶಿವನ ನೆನೆದಡೆ ಭವಹಿಂಗುವುದೆಂಬ ವಿವರಗೇಡಿಗಳ ಮಾತ ಕೇಳಲಾಗದು ಹೇಳದಿರಯ್ಯ. ಜ್ಯೋತಿಯ ನೆನೆದಡೆ ಕತ್ತಲೆ ಕೆಡುವುದೇ, ಇಷ್ಟಾನ್ನವ ನೆನೆದಡೆ ಹೊಟ್ಟೆ ತುಂಬುವುದೇ, ರಂಭೆಯ ನೆನೆದಡೆ ಕಾಮದ ಕಳವಳವಡಗುವುದೇ. ಅಯ್ಯ ನೆನೆದರಾಗದು ನಿಜದಲ್ಲಿ ನಿರ್ಧರಿಸಿ ತಾನು ತಾನಾಗದನ್ನಕ್ಕರ ಸದ್ಗುರು ಸಿದ್ಧ ಸೋಮನಾಥಲಿಂಗನ ನೆನೆಯಬಾರದು.
ಒಳ್ಳೆಯ ನಡೆ ನುಡಿ ಇಲ್ಲದ ವ್ಯಕ್ತಿಯು ದೇವರ ಹೆಸರನ್ನು ನೆನೆಯುತ್ತಾ ಮಾಡುವ ಜಪ ತಪ ಪೂಜೆಯಿಂದ ಯಾವುದೇ ಪ್ರಯೋಜನ ಇಲ್ಲ ಎಂಬ ಸಂಗತಿಯನ್ನು ಕೇವಲ ಮಾತಿನಲ್ಲಿ ಮಂತ್ರ ತಂತ್ರಗಳ ಮೂಢ ಭಕ್ತಿಯೊಂದಿದ್ದರೆ ಸಾಲದು, ನಿಜವಾದ ಅರ್ಥದಲ್ಲಿ ಮನಸ್ಸನ್ನು ಶುದ್ಧಿಯಾಗಿಟ್ಟುಕೊಂಡು ಸಿದ್ಧ ಸೋಮನಾಥನ ನೆನೆದರೆ ಮಾತ್ರವೇ ಜೀವನ ಸಾರ್ಥಕವಾಗುವುದು ಎಂಬ ಆಶಯ ಈ ವಚನದಲ್ಲಿ ಮೂಡಿಬಂದಿದೆ. ಪಂಡರಾಪುರಕ್ಕೆ ಸಮೀಪದಲ್ಲಿರುವ ಪುಳುಜ ಅಥವಾ ಪುಳುಂಜ, ಈಗ ಪುಳೂಜ ಪುಳಜ ಎಂದು ಕರೆಯಲಾಗುತ್ತದೆ. ಈ ಗ್ರಾಮದ ಸೋಮನಾಥನು ಶರಣರ ಇಷ್ಟದೈವವಾಗಿದ್ದು ಆ ಹೆಸರನ್ನೇ ತಮ್ಮ ವಚನಗಳ ಅಂಕಿತವನ್ನಾಗಿಟ್ಟುಕೊಂಡಂತೆ ಕಾಣುತ್ತದೆ. ಆ ದೇವಾಲಯದಲ್ಲಿ ದೊರೆತಿರುವ ಒಂದು ಶಾಸನ ಯಾದವ ಸಿಂಘಣ ಅಮುಗಿದೇವನಿಗೆ ದಾನ ಕೊಟ್ಟುದನ್ನು ಉಲ್ಲೇಖಿಸುತ್ತದೆ. ಮತ್ತೊಂದು ಮಹೇಶ್ವರಗಣ ಕುಲಾನ್ವಯ ದಿವಾಕರ ಶರಣ ಸಂತಾನ ಸಿದ್ಧಕುಲಾರ್ಣವ ಪ್ರವರ್ಧನ ಸುಧಾಕರ ಎಂದು ಇವರನ್ನು ಕೊಂಡಾಡಿರುವ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತದೆ. ಅಮುಗಿದೇವಯ್ಯನವರು ಸೊಲ್ಲಾಪುರದ ಕಪಿಲಸಿದ್ಧ ಮಲ್ಲಿಕಾರ್ಜುನನಿಂದ ತಮ್ಮ ಗೃಹೋಪಕರಣದ ಗಂಟನ್ನು ಹೊರಿಸಿಕೊಂಡು ಹೋಗಿ ಸಿದ್ದರಾಮರಿಗೆ ಬುದ್ಧಿ ಕಲಿಸಿದ ಕಥೆ ಕಾವ್ಯ ಪುರಾಣಗಳಲ್ಲಿ ಪ್ರಸಿದ್ಧವಾಗಿದೆ. ಇವರ ಮತ್ತೊಂದು ಸರಳವಾದ Vachana, ಅಲಗಿನ ಮೊನೆಯ ನೇರಬಹುದು, ಹುಲಿಯ ಬಲೆಯ ಹೋಗಬಹುದು, ಸಿಂಹದ ಕೊರಳಿಗೆ ಹಾಯಬಹುದು, ಸಿದ್ಧ ಸೋಮನಾಥ ನಿಮ್ಮ ಮುಟ್ಟದೆ ನಿಮಿಷ ಕುಳ್ಳಿರಬಾರದು. ಸಿದ್ದರಾಮ ಸೊನ್ನಲಿಗೆಯಲ್ಲಿ ಅಥವಾ ಸೊಲ್ಲಾಪುರದಲ್ಲಿ ಕ್ಷೇತ್ರ ಪೂಜೆಯನ್ನು ಮಾಡಲು ಉದ್ದೇಶಿಸಿ ಅದಕ್ಕಾಗಿ ಆ ಊರಿನ ಎಲ್ಲರ ಮನೆಯ ಮುಂದೂ ಕೊಟ್ಟಣವನ್ನು ಕುಟ್ಟಲು ಹಾಕಿಸಿದನೆಂದು ಅಮುಗಿದೇವ ನಾವು ಭವಿ ಸೇವೆಯಂ ಮಾಡುವವರಲ್ಲ ಎಂದು ಭತ್ತವನ್ನು ಚೆಲ್ಲಿ ಊರನ್ನೇ ಬಿಟ್ಟು ಹೊರಟರೆಂದು ಅದನ್ನರಿತ ಸಿದ್ದರಾಮ ಅವರ ಲಿಂಗನಿಷ್ಠೆಯನ್ನು ಕಂಡು ಮೆಚ್ಚಿದರೆಂದು ಈ ಎಲ್ಲ ಕೃತಿಗಳಲ್ಲಿ ಉಕ್ತವಾದ ಕಥೆಯಿಂದ ತಿಳಿದುಬರುತ್ತದೆ. ಸೊಲ್ಲಾಪುರ ಪುಳುಜಗಳು ಅಕ್ಕಪಕ್ಕದಲ್ಲಿರುವ ಊರುಗಳಾದುದರಿಂದ ಅಮುಗಿದೇವ ಸೊನ್ನಲಾಪುರದಲ್ಲಿದ್ದಿರಬೇಕು. ಅನಂತರ ಈ ಯಾವುದೋ ಒಂದು ಘಟನೆಯ ಕಾರಣವಾಗಿ ಅಲ್ಲಿಂದ ಹೊರಟು ಬಸವಣ್ಣನವರ ಕಾರ್ಯಕ್ಷೇತ್ರವಾದ ಕಲ್ಯಾಣಕ್ಕೆ ಬಂದು ನೆಲೆಸಿರಬೇಕು ಎಂದು ಅಂದಾಜಿಸಬಹುದು.
ಜ್ಞಾನದಲರಿದಡೇನಯ್ಯ ಕ್ರಿಯನಾಚರಿಸದನ್ನಕ್ಕ, ನೆನೆದ ಮಾತ್ರದಲ್ಲಿ ಅಹುದೇ ಕಾರ್ಯದಲ್ಲದೆ, ಕುರುಡ ಕಾಣ ಪಥವ ಹೆಳೆವ ನಡೆಯಲರಿಯ, ಒಂದಿಲ್ಲದಿರ್ದಡೊಂದಾಗದು ಜ್ಞಾನವಿಲ್ಲದಿರ್ದ ಕ್ರೀಜಡನು, ಕ್ರಿಯಿಲ್ಲದ ಜ್ಞಾನ ವಾಗ್ಜಾಲ ಭ್ರಾಂತು, ಇದು ಕಾರಣ ಸಿದ್ಧ ಸೋಮನಾಥ ಲಿಂಗವ ಕೂಡುವ ಶರಣಂಗೆ ಎರಡೂ ಬೇಕು. ಯಾವುದೇ ವ್ಯಕ್ತಿಯು ಜೀವನವನ್ನು ಚೆನ್ನಾಗಿ ರೂಪಿಸಿಕೊಂಡು ನೆಮ್ಮದಿಯಿಂದ ಬಾಳಬೇಕಾದರೆ ಒಳ್ಳೆಯ ತಿಳುವಳಿಕೆಯನ್ನು ತನ್ನದಾಗಿಸಿಕೊಳ್ಳುವ ಅಥವಾ ಪಡೆದುಕೊಳ್ಳುವ ಮತ್ತು ಒಳ್ಳೆಯ ಕಸುಬನ್ನು ಮಾಡುವ ಎರಡು ಗುಣಗಳನ್ನು ಹೊಂದಿರಲೇಬೇಕು ಎಂಬುದನ್ನು ಈ ವಚನದಲ್ಲಿ ಹೇಳಲಾಗಿದೆ. ಕಲ್ಯಾಣ ಕೆಲವು ಕಾಲ ಇವರ ಕಾರ್ಯಕ್ಷೇತ್ರವಾಗಿತ್ತು. ಶರಣರ ಧಾರ್ಮಿಕ ಮತ್ತು ಸಾಮಾಜಿಕ ಸಮತೆಯ ಮಹಾಸಾಧನೆಯಲ್ಲಿ Amugidevayya ಮತ್ತು ಇವರ ಪತ್ನಿ ರಾಯಮ್ಮ ಭಾಗವಹಿಸಿದರೂ ಇಬ್ಬರೂ ಒಳ್ಳೆಯ ವಚನಕಾರರೂ ಆಗಿದ್ದರೆಂಬುದಕ್ಕೆ ಈಗ ಸಿಕ್ಕಿರುವ ಅವರ ಕೆಲವು ವಚನಗಳೇ ಸಾಕ್ಷಿಯಾಗಿವೆ. ಕಲ್ಯಾಣದ ಕ್ರಾಂತಿಯ ನಂತರ ಇವರು ಅಲ್ಲಿಂದ ಹೊರಟು ತಮ್ಮ ಇಷ್ಟ ದೇವರೇ ಇದ್ದ ಪುಳುಜೆಗೆ ಬಂದಿರಬೇಕು. ಅಲ್ಲಿ ಜನಜಾಗೃತಿಯನ್ನು ಉಂಟು ಮಾಡುತ್ತಾ ದೀರ್ಘಕಾಲ ಬದುಕಿದಂತೆ ತೋರುತ್ತದೆ. ಪುಳುಜೆಯಲ್ಲಿ ಮಾತ್ರವಲ್ಲದೆ ವಿಜಾಪುರದ ಸುತ್ತಮುತ್ತಲಿನ ಭಾಗಗಳಲ್ಲಿ ಮತ್ತು ಜತ್ತ ಮುಧೋಳ ಸಂಸ್ಥಾನಗಳಲ್ಲಿ ಕೂಡ ಅಮುಗಿದೇವಯ್ಯನವರ ಉಲ್ಲೇಖವಿರುವ ಅನೇಕ ದೇವಾಲಯಗಳಿರುವುದು ತಿಳಿದುಬರುತ್ತದೆ. ಇವರಿಗೆ ಅಮಾಕಸಿದ್ಧ ಎಂಬ ಹೆಸರು ಪ್ರಚಲಿತದಲ್ಲಿರುವುದಾಗಿಯೂ ಮೇಲೆ ಹೇಳಿದ ಶಾಸನದಿಂದ ತಿಳಿದುಬಂದಿದೆ. ಶರಣರು ಕುರುಬ ಅಥವಾ ಹಾಲು ಮತದವರ ಮೇಲೆ ವಿಶೇಷ ಪ್ರಭಾವವನ್ನು ಬೀರಿ ಅವರನ್ನು ಲಿಂಗತತ್ವ ಅನುಸರಿಸುವಂತೆ ಮಾಡಿದ ಸಿದ್ಧರು ಅಮುಗಿದೇವಯ್ಯನವರು.